ನೂರ ಎಂಬತ್ತೇಳು ಕೋಟಿ ಹಗರಣದಲ್ಲಿ ಇದ್ದಾರಣ್ಣ, ಇದ್ದಾರಣ್ಣ, ಸಿದ್ದರಾಮಣ್ಣ, ಸಿದ್ದರಾಮಣ್ಣ, ಕರ್ನಾಟಕ ರಾಜ್ಯದಲ್ಲಿ ದಲಿತರ ಹೆಸರಿನಲ್ಲಿ ನುಂಗಿದರಣ್ಣ, ನುಂಗಿದರಣ್ಣ, ಸಿದ್ದರಾಮಣ್ಣ, ಸಿದ್ದರಾಮಣ್ಣ, ಕರ್ನಾಟಕ ರಾಜ್ಯದಲ್ಲಿ ದಲಿತರ ಹೆಸರಿನಲ್ಲಿ ನುಂಗಿದರಣ್ಣ, ನುಂಗಿದರಣ್ಣ, ಸಿದ್ದರಾಮಣ್ಣ, ಸಿದ್ದರಾಮಣ್ಣ, ಕರ್ನಾಟಕ ರಾಜ್ಯದಲ್ಲಿ ದಲಿತರ ಹೆಸರಿನಲ್ಲಿ ನುಂಗಿದರಣ್ಣ, ನುಂಗಿದರಣ್ಣ, ಸಿದ್ದರಾಮಣ್ಣ, ಸಿದ್ದರಾಮಣ್ಣ. ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಗರಣದಲ್ಲಿ ಇದ್ದಾರಣ್ಣ, ಇದ್ದಾರಣ್ಣ.
ಕರ್ನಾಟಕದ ಇತಿಹಾಸದಲ್ಲಿ ವಿಧಾನಸಭಾ ಅಧಿವೇಶನ ನಡೆಯುವಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಅಧಿವೇಶನ ನಡೆಯುವಂತಹ ಸಂದರ್ಭದಲ್ಲಿ ಅವರ ಹೇಳಿಕೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಆ ಡೆತ್ ನೋಟ್ ಏನಿದೆ, ಆ ಡೆತ್ ನೋಟ್ ಅಲ್ಲಿ ಮಂತ್ರಿ ಅಂತ ಇದೆ, ಅವರೇ ನೇರ ಕಾರಣ ಅನ್ನೋದನ್ನು ಮೆನ್ಷನ್ ಮಾಡಿದ್ದಾರೆ, ಅವರ ಆದೇಶದ ಮೇಲೇನೆ ಅಂತ ಹೇಳಿದ್ದಾರೆ. ಅದೇ ರೀತಿ ಅಧ್ಯಕ್ಷರ ಗಮನಕ್ಕೆ ನಾನು ತಂದರೂ ಕೂಡ ಅಧ್ಯಕ್ಷರು ಎರಡು ದಿನ ಸುಮ್ಮನೆ ಇದ್ಬಿಡು ಅಂತ ಹೇಳಿರೋದು ಇದೆ. ಇದೆಲ್ಲ ಬಿಟ್ಟು ಅಧಿವೇಶನದ ರೆಕಾರ್ಡ್ಗೆ ಅವೆಲ್ಲ ಹೋಗ್ಬಾರ್ದು ಅಂತ ಹೇಳಿ ಕುತಂತ್ರ ಮಾಡಿ ಒಬ್ಬ ಮುಖ್ಯಮಂತ್ರಿ ಆದಂಥವರು ಇಡೀ ಸದನವನ್ನ ತಪ್ಪು ದಾರಿಗೆ ಎಳೆದಿದ್ದಾರೆ. ಅಂದ್ರೆ ಮುಖ್ಯಮಂತ್ರಿಗಳು ಈ ಪ್ರಕರಣವನ್ನ ಮುಚ್ಚಾಕುವಂತ ಷಡ್ಯಂತ್ರವನ್ನ ಮಾಡಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಡೆತ್ ನೋಟ್ ಅಲ್ಲಿ ಮಂತ್ರಿ, ಅಧ್ಯಕ್ಷ ಅನ್ನೋದು ಮೆನ್ಷನ್ ಆಗಿದೆ, ಆದ್ರೂ ಕೂಡ ಎಫ್ ಐ ಆರ್ ಅಲ್ಲಿ ಅವ್ರ ಹೆಸರೇ ಸೇರಿಸಲ್ಲ. ನಲವತ್ತು ದಿನ ಆದ್ರೂ ಎಸ್ ಐ ಟಿ ಅವರು ಅವ್ರನ್ನ ತನಿಖೆಗೆ ಕರೆಯಲ್ಲ. ಯಾವಾಗ ಇ ಡಿ ಎಂಟ್ರಿ ಆಗುತ್ತೋ ಆಗ ಅವ್ರಿಗೆ ಆ ತನಿಖೆಯ ನೋಟಿಸ್ ಕೊಡ್ತಾರೆ. ಅಂದ್ರೆ ಈ ಸರ್ಕಾರ ಈ ಎಸ್ ಐ ಟಿ ಇದೆಯಲ್ಲ, ಹಾ ಎಸ್ ಎಸ್ ಐ ಟಿ ಅಂತ, ಸುರ್ಜೇವಾಲಾ ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಟೀಮ್, Triple S I T, ಶಿವಕುಮಾರ್ದು ಸೇರಿಸ್ಕೊಂಡ್ರೆ triple S I T. ಇವತ್ತು ಇ ಡಿ ಅವರು ಅವರ ಪತ್ರಿಕಾ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಯಾಕೆ ನಾವು ನಾಗೇಂದ್ರನವರನ್ನ ಅರೆಸ್ಟ್ ಮಾಡ್ತೀರಿ ಮಾಡಿದ್ರಿ ಅಂತ ಸಾರ್ವಜನಿಕ ತಿಳಿಸುವಂಥದ್ದು ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಅವರ ಕೆಲಸ ಮಾಡಿ ಪ್ರೆಸ್ ಪ್ರೆಸ್ ನೋಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ಏನ್ ಹೇಳಿದ್ದಾರೆ, ಈ ನೂರ ಎಂಬತ್ತೇಳು ಕೋಟಿ ಲೂಟಿ ಮಾಡಿರೋ ಹಗರಣದಲ್ಲಿ ಏನು ತೆಲಂಗಾಣಕ್ಕೆ ಹೋಯ್ತು ದುಡ್ಡು, ಅಲ್ಲಿಂದ ಅದು ಬಳ್ಳಾರಿಯ ಎಣ್ಣೆ ಪರ್ಚೇಸ್ ಅಂದ್ರೆ ಲಿಕ್ಕರ್ ಪರ್ಚೇಸ್ ಮಾಡಕ್ಕೆ, ಮತದಾರರಿಗೆ ಹಂಚೋದಕ್ಕೋಸ್ಕರ ಲಿಕ್ಕರ್ ಪರ್ಚೇಸ್ ಮಾಡೋದಕ್ಕೆ, ಮತದಾರರಿಗೆ ಹಂಚಿಕೊ ಹಂಚೋದಕ್ಕೋಸ್ಕರ ದುಡ್ಡನ್ನ ಕೊಡೋ ಅಂಥದಕ್ಕೆ ಅವರ ಅಕೌಂಟ್ಗಳಿಗೆ, ಅವರ ಹಿಂಬಾಲಕರ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿರೋದು ಸ್ಪಷ್ಟವಾಗಿ ಇವತ್ತು ಇ ಡಿ ಅವರು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ, ಪ್ರೆಸ್ ನೋಟಲ್ಲಿ ಹೇಳಿದ್ದಾರೆ. ನಂಗನ್ಸುತ್ತೆ ಮುಖ್ಯಮಂತ್ರಿಗೆ ಯಾವ ನೈತಿಕತೆ ಇದೆ ಅಧಿಕಾರ? ಒಂದು ಕ್ಷಣನೂ ಕೂಡ ಅವರ ಅಧಿಕಾರದಲ್ಲಿ ಮುಂದುವರಿಯುವಂತ ನೈತಿಕ ಅಧಿಕಾರ ಇಲ್ಲ. ಇಷ್ಟೆಲ್ಲ ಘಟನೆ ಆದರೂ ಕೂಡ ಇವತ್ತು ಅಧಿವೇಶನದಲ್ಲಿ ಅವ್ರು ಮಾತಾಡಿರೋ ಒಂದು ಗಂಟೆ ಅವ್ರು ಮಾತಾಡಿರೋ ಹೇಳಿಕೆಯಲ್ಲಿ ಐದು ನಿಮಿಷ ಮಾತ್ರ ಅವರು ವಾಲ್ಮೀಕಿ ನಿಗಮದ ಬಗ್ಗೆ ಮಾತಾಡಿದ್ದಾರೆ. ಇನ್ನು ಉಳಿದೆಲ್ಲ ಕೂಡ ಅವರು ಸಂವಿಧಾನ ಅಂದ್ರೇನು, ಸಂವಿಧಾನದಲ್ಲಿ ಏನೇನಿದೆ, ಅಂಬೇಡ್ಕರ್ ಬಗ್ಗೆ ಅಂದ್ರೆ ಇಲ್ಲಿ ಚರ್ಚೆ ನಡೀತಾ ಇರೋದು ಕಳೆದ ಮೂರು ದಿನದಿಂದನೂ ಚರ್ಚೆ ನಡೀತಾ ಇರೋದು ಯಾವುದು, ಲೂಟಿ ಹೊಡೆದಿರೋದ್ರ ಬಗ್ಗೆ. ಲೂಟಿ ಹೊಡೆದಿರೋದ್ರ ಬಗ್ಗೆ ಪ್ರಸ್ತಾವನೆ ಇಲ್ಲ. ಬರೀ ಸಂವಿಧಾನ ಏನ್ ಹೇಳ್ತೈತೆ, ನಿಗಮ ಯಾಕೆ ಮಾಡಿದ್ರಿ, ನಿಗಮನ ಮಾಡಿದ್ದೆ ನಾನು, ಈ ತರದೆಲ್ಲ ಈ ಸ್ಕ್ಯಾಂಡಲ್ ಅನ್ನ, ಈ ಹಗರಣವನ್ನ ಮರೆಮಾಚುವಂತ ಸ್ಪಷ್ಟವಾದಂತ ಪ್ರಯತ್ನ ಮಾಡಿದ್ದಾರೆ. ಈಗಾಗಲೇ ಇ ಡಿ ಅವರು ಪ್ರೆಸ್ ಮೀಟಲ್ಲಿ ಪ್ರೆಸ್ ನೋಟಲ್ಲಿ ಹೇಳಿದ ಪ್ರಕಾರ ಈ ಹಣ ಎಲ್ಲ ಲಿಕ್ಕರ್ಗೆ ಹೋಗಿರುವಂಥದ್ದು, ಹಂಚಕ್ಕೆ ಹೋಗಿರುವಂಥದ್ದು ಮತ್ತು ಎಲೆಕ್ಷನ್ಗೆ ಹೋಗಿರೋದು, ಲೋಕಸಭಾ ಚುನಾವಣೆಗೆ ಹೋಗಿರೋ ಸ್ಪಷ್ಟವಾದ್ಮೇಲೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿರುವಂಥ ನೈತಿಕತೆಯನ್ನ ಕಳ್ಕೊಂಡಿದ್ದಾರೆ.
ವಾಲ್ಮೀಕಿ ನಿಗಮದಲ್ಲಿ ನೂರೆಂಟು ಕೋಟಿ ಹಗರಣದಲ್ಲಿ ಇದ್ದಾರಣ್ಣ ಇದ್ದಾರಣ್ಣ ಸಿದ್ದರಾಮಣ್ಣ ಸಿದ್ದರಾಮಣ್ಣ
ಸೊ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಗ್ಗೆ ಉದ್ದುದ್ದ ಭಾಷಣ ಬಿಗಿತಾರೆ ಮುಖ್ಯಮಂತ್ರಿಗಳು. ಎಲ್ಲೋಯ್ತು ನಿಮ್ಮ ನೈತಿಕತೆ? ಯಾವ ಅಹಿಂದ ಹೆಸರು ಹೇಳ್ಕೊಂಡು ಇವತ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದೀರಿ. ಇವತ್ತು ಅಹಿಂದಕ್ಕೆ ಇವತ್ತು ಅವಮಾನ ಮಾಡ್ತಕ್ಕಂಥ ರೀತಿ ರೀತಿನಲ್ಲಿ ಅಹಿಂದಕ್ಕೆ ಇವತ್ತು ಅನ್ಯಾಯ ಮಾಡ್ತಾ ಇದ್ದೀರಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇವತ್ತು ಇವತ್ತು ಇನ್ವೆಸ್ಟಿಗೇಷನ್ ಗೊತ್ತಾಗಿದೆ, ಹೆಣ ಅಲ್ಲಿ ಹೆಂಡವನ್ನ ಖರೀದಿ ಮಾಡಿ ಎಲೆಕ್ಷನ್ ಅಲ್ಲಿ ಹಂಚಿದ್ದಾರೆ ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣದಿಂದ. ನೀವು ಅಹಿಂದ ಬಗ್ಗೆ ಮಾತನಾಡ್ತಕ್ಕಂಥ ನೈತಿಕತೆ ಉಳಿಸ್ಕೊಂಡಿದ್ದೀರಾ? ಹಾಗಾದ್ರೆ ನೋಡಿ ಎಂತ ದುರಂತ ಅಂತ ಹೇಳಿದ್ರೆ, ಇವತ್ತು ಸ್ವತಃ ಮುಖ್ಯಮಂತ್ರಿಗಳು ಇವತ್ತು ಉತ್ತರವನ್ನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಡೆತ್ ನೋಟ್ ಬಗ್ಗೆ ಒಬ್ಬರು ಮುಖ್ಯಮಂತ್ರಿ, ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಹಳ ಕನ್ವೀನಿಯಂಟ್ ಆಗಿ ಡೆತ್ ನೋಟ್ ಅನ್ನು ಕೂಡ ಅವರಿಗೆ ಬೇಕಾದಂತ ಅಂಶಗಳಂದ್ರೆ ಅಧಿಕಾರಿಗಳ ಹೆಸರನ್ನು ಮಾತ್ರ ಉಲ್ಲೇಖ ಮಾಡ್ತಾರೆ ಮುಖ್ಯಮಂತ್ರಿಗಳು. ಡೆತ್ ನೋಟ್ ಅಲ್ಲಿ ಏನ್ ಮೆನ್ಷನ್ ಮಾಡಿರ್ತಕ್ಕಂಥ ಅಧಿಕಾರಿಗಳ ಹೆಸರನ್ನು ಉಲ್ಲೇಖ ಮಾಡ್ತಾರೆ. ಆದ್ರೆ ಅದೇ ಡೆತ್ ನೋಟ್ ಅಲ್ಲಿ ಇರ್ತಕ್ಕಂಥ ಏನು ಇವತ್ತು ಚಂದ್ರಶೇಖರ್ ಆತ್ಮಹತ್ಯೆ ಮಾಡಿಕೊಂಡಂತ ಸಂದರ್ಭದಲ್ಲಿ ಡೆತ್ ನೋಟ್ ಅಲ್ಲಿ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಅವರ ಒತ್ತಡ, ಬೋರ್ಡ್ ಚೇರ್ಮನ್ ದದ್ದಲ್ ಅವರು ಮಾಡಿರ್ತಕ್ಕಂಥ ಒತ್ತಡ ಯಾವುದನ್ನು ಕೂಡ ಉಲ್ಲೇಖ ಮಾಡೋದಿಲ್ಲ ತಮ್ಮ ಭಾಷಣದಲ್ಲಿ. ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ ನಾಗೇಂದ್ರ ಅವರು ನಿರಪರಾಧಿಯಾಗಿ ಹೊರಗೆ ಬರ್ತಾರೆ ಅಂತೇಳಿ. ಸ್ವಾಮಿ, ಸ್ವತಃ ಮುಖ್ಯಮಂತ್ರಿಗಳು ನೀವು ಸದನದಲ್ಲಿ ನಿಮ್ಮ ಮುಖವಾಡ ಬಹಿರಂಗ ಆಗಿದೆ, ನಿಮ್ಮ ಏನ್ ನಡವಳಿಕೆ ಇದೆ. ಇವತ್ತು ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ನಿಮ್ಮ ಸ್ಟ್ಯಾಂಡ್ ನೋಡಿದ್ರೆ ಈ ಆರೋಪವನ್ನ ಎಲ್ಲವನ್ನು ಕೂಡ ಅಧಿಕಾರಿಗಳ ಮೇಲೆ ಹಾಕಿ ಮಾಜಿ ಸಚಿವರನ್ನ, ಶಾಸಕರನ್ನ, ಉಳಿದಿರ್ತಕ್ಕಂಥ ಸಚಿವರನ್ನ ನೀವೇನೋ ಪ್ರೊಟೆಕ್ಟ್ ಮಾಡ್ತಕ್ಕಂಥ ಕೆಲಸ ಮಾಡೋದಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೊರಟಿದ್ದೀರಿ. ಇದು ಅಕ್ಷಮ್ಯ ಅಪರಾಧ. ಒಂದಿನ ಎಸ್ ಐ ಟಿ ಅವರು ಚ ನಾಗೇಂದ್ರನ ದದ್ದಲ್ನ ಎನ್ಕ್ವೈರಿ ಕೊಡಿ ಕರೀಲಿಲ್ಲ, ಇಂಟ್ರೋಗೇಷನ್ ಕರೀಲಿಲ್ಲ. ಒತ್ತಡ ಜಾಸ್ತಿ ಆದ್ಮೇಲೆ ಮೊನ್ನೆ ನಾಟಕ ಮಾಡೋ ರೀತಿಯಲ್ಲಿ ಕರೆಸಿದ್ರು. ಬೆಳಗಿಂದ ಸಂಜೆ ತನಕ ಬಿರಿಯಾನಿ ತಿನ್ಸಿ ಕಳಿಸಿದ್ರು ನಾಗೇಂದ್ರನ ದದ್ದಲ್ನ. ಸೊ ಹಾಗಾಗಿ ಏನಿವತ್ತು ಇಂಥ ದೊಡ್ಡ ಭ್ರಷ್ಟಾಚಾರ ನಡೆದಿದೆ, ಈ ಒಂದು ಭ್ರಷ್ಟಾಚಾರ ಪ್ರಕರಣ ಇವತ್ತು ಮುಖ್ಯಮಂತ್ರಿ ಮನೆ ಬಾಗಿಲಿಗೆ ಬಂದು ನಿಂತಿದೆ, ಮುಖ್ಯಮಂತ್ರಿ ಬುಡಕ್ಕೂ ಕೂಡ ಬಂದು ನಿಂತಿದೆ. ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ತಕ್ಕಂಥ ಸಂದರ್ಭ ಈಗಾಗಲೇ ಸೃಷ್ಟಿ ಆಗಿದೆ. ಹಾಗಾಗಿ ನಾವು ಸದನದ ಹೊರಗಡೆನೂ ಕೂಡ ಇವತ್ತು ಹೋರಾಟವನ್ನು ಮಾಡಿದ್ದೇವೆ. ಹೋರಾಟವನ್ನು ಹತ್ತಿಕ್ಕತಕ್ಕಂಥ ಕೆಲಸ ಇವತ್ತು ಪೊಲೀಸ್ ಮುಖೇನ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಆದರೂ ಕೂಡ ನಮ್ಮ ಕಾರ್ಯಕರ್ತರು ಇದು ವಿಧಾನಸೌಧ ಮುತ್ತಿಗೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಸದನದ ಒಳಗಡೆನೂ ಕೂಡ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇವರು ಪುಕ್ಷಟ ಉತ್ತರ ಕೇಳೋದಕ್ಕೆ ಇವರು ಮನ್ಸು ಬಂದಂತೆ ಉತ್ತರ ಕೊಡ್ತಾರೆ. ಇತಿಹಾಸವನ್ನು ಹೇಳ್ತಕ್ಕಂಥ ಕೆಲಸ ಮಾಡೋದಕ್ಕೆ ಹೊರಟಿದ್ದಾರೆ. ನಮ್ಮ ಕಿವಿಗೆ ಹೂ ಮುಡಿಸ್ತಕ್ಕಂಥ ಕೆಲಸ ಮಾಡಕ್ಕೆ ಹೊರಟಿದ್ದಾರೆ. ನಡೆಯೋದಿಲ್ಲ. ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ಲೇಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಇರ್ತದೆ.